K J News India ವಾಹಿನಿಗೆ ಸ್ವಾಗತ ಸುಸ್ವಾಗತ. ಬಳ್ಳಾರಿ ಜಿಲ್ಲೆ ಲೋಕಾಯುಕ್ತರ ತಂಡದ ಹದಿಮೂರು ಜನ ಇನ್ಸ್ಪೆಕ್ಟರ್ಗಳ ಪೈಕಿ ನಾಗಿರೆಡ್ಡಿ, ಸುರೇಶ್ ಬಾವಿಮನಿ ಹಾಗೂ ಸಿದ್ದರಾಜ್ ಎಸ್ ಪಿ ಬಳ್ಳಾರಿ. ವಾರ್ತೆ ವಿವರ. ಇಂದು ಬಳ್ಳಾರಿ ಜಿಲ್ಲೆ ಸಿರುಗುಪ್ಪ ತಾಲೂಕಿನ ತಹಸೀಲ್ದಾರ್ ಎಚ್ ವಿಶ್ವನಾಥ್ ಇವರ ನಿವಾಸದಲ್ಲಿ ಲಂಚ ಸ್ವೀಕರಿಸುವಾಗ ಬಂಧಿಸಲಾಗಿದೆ. ವಿವರಗಳು ಈ ಕೆಳಗಿನಂತಿವೆ. ಕ್ರೈಮ್ ಸೆಕ್ಷನ್ ಎರಡು ಬಾರ್ ಎರಡು ಸಾವಿರದ ಇಪ್ಪತ್ತೈದು ಭ್ರಷ್ಟಾಚಾರ ನಿಯಂತ್ರಣ ಕಾಯ್ದೆ ಎರಡು ಸಾವಿರದ ಹತ್ತೊಂಬತ್ತು ನೂರ ಎಂಬತ್ತೆಂಟರ ಸೆಕ್ಷನ್ ಸೆವೆನ್ ಎ ತಿದ್ದುಪಡಿ ಎರಡು ಸಾವಿರದ ಹದಿನೆಂಟು. ದೂರುದಾರ ಶ್ರೀ ಮಹಾಂತೇಶ್, ಸಾಮಾಜಿಕ ಕಾರ್ಯಕರ್ತ, ರಾಯಚೂರು. ಆರೋಪಿ ತಹಸೀಲ್ದಾರರು, ಸಿರುಗುಪ್ಪ ತಾಲೂಕು, ಬಳ್ಳಾರಿ ಜಿಲ್ಲೆ. ಬಂಧನ. ಬಾಕಿ ಇರುವ ಕೆಲಸ ಸಮಾಜ ಕಲ್ಯಾಣ ಇಲಾಖೆಗೆ ಸ್ಥಳ ಪರಿಶೀಲನಾ ವರದಿಯನ್ನು ನೀಡುವುದು. ಬೇಡಿಕೆ ಮೂರು ಲಕ್ಷದ ಐವತ್ತು ಸಾವಿರ. ಸ್ವೀಕರಿಸಿದ ಹಣ ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ಮುಂಗಡಾಗಿ ಕೊಡಲಾಗಿದೆ. ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿ ಈಗಾಗಲೇ ಸ್ವೀಕರಿಸಿದ ಸ್ವೀಕರಿಸಿದ್ದಾರೆ ಎಂದು ವರದಿ ತಿಳಿದು ಬಂದಿದೆ. ಆರೋಪಿಯನ್ನು ಬಂಧಿಸಲಾಗಿದ್ದು, ಮೊತ್ತವನ್ನು ಸಹ, ಅಂದರೆ ಹಣವನ್ನು ಸಹ ಲೋಕಾಯುಕ್ತರು ತಮ್ಮ ವಶಕ್ಕೆ ಪಡೆದುಕೊಂಡಿದ್ದಾರೆ. ಈಗಾಗಲೇ ಕಾಣಬಹುದು, ಸಿರುಗುಪ್ಪ ತಾಲೂಕಿನ ಎಚ್ ವಿಶ್ವನಾಥ್ ಸರ್ ಅವರ ನಿವಾಸನ ನಿವಾ ನಿವಾಸದಲ್ಲಿ ಆ, ಈಗಾಗಲೇ ಅದ್ರ ಮುಂದ್ಗಡೆ ನಿಂತಿರ್ತಕ್ಕಂಥ ಲೋಕಾಯುಕ್ತರ ಇಲಾಖೆಯ ಒಂದು ವೆಹಿಕಲ್ ಸಹಿತ ಅಲ್ಲೇ ಇದೆ. ಈ ಸಂದರ್ಭದಲ್ಲಿ ತಹಸೀಲ್ದಾರರು ಇಲ್ಲಿ ನಾವು ನೋಡ್ಬೇಕಾಗಿದೆ, ಕೈ ಕಟ್ಟಿಕೊಂಡು ಆ ಒಂಥರ ಮಂಕ ತರ ನಿಂತಿದ್ದಾರೆ ಎಂಬತಕ್ಕಂಥದ್ದನ್ನ ಈಗ ನಮಗೆ ಕಂಡು ಬರ್ತಾ ಇದೆ. ಇಷ್ಟೆಲ್ಲ ಘಟನೆಗಳು ನಡೀತಾ ಇದ್ರು ಕೂಡ ಈ ಒಬ್ಬ ತಾಲೂಕ್ ದಂಡಾಧಿಕಾರಿಗಳ ಈ ರೀತಿಯಾದಂತಹ ಭ್ರಷ್ಟಾಚಾರವನ್ನು ಮಾಡಿದ್ರೆ, ಇನ್ನು ಸ್- ಸಮಾಜದಲ್ಲಿ, ತಾಲೂಕಿನಲ್ಲಿ ಸಾಮಾನ್ಯ ರೈತರನ್ನ ಮತ್ತೆ ಆ ಇನ್ನು ಉಳಿದಂತ ತಮ್ಮ ಇಲಾಖೆಯಲ್ಲಿ ಕೆಲಸ ಮಾಡತಕ್ಕಂತ ಅಧಿಕಾರಿಗಳ ಗತಿ ಏನು ಅಂತ ನಂದು ಹೇಳಿ ಇವತ್ತು ಪೈಚಾಡಂತ ಪರಿಸ್ಥಿತಿ ಈಗ ಅವಲೇ ಕಂಡು ಬರ್ತಾ ಇದೆ. ತಹಸೀಲ್ದಾರನ ಬಂಧಿಸಲಾಗಿದೆ ಎಂದು ಸಂಪೂರ್ಣ ಮಾಹಿತಿಯನ್ನು ಆ, ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥ ಎಸ್ ಪಿ ಸಿದ್ದರಾಜ್ ಅವರು ಆ, ನಮ್ಮ ಈ ಚಾನಲ್ ಮೂಲಕ ಆ, ಮತ್ತು ಪ ಪತ್ರಕರ್ತರ ಮು- ಮುನ್- ಮುಂಭಾಗದಲ್ಲಿ ವಿವರಣೆಯಾಗಿ ತಿಳಿಸಿದ್ದಾರೆ. ಕೆಜೆ ನ್ಯೂಸ್ ಇಂಡಿಯಾ ವಾಹಿನಿ ವರದಿಗಾರರು ವಿ ಗುರುಸ್ವಾಮಿ, ಸಿರುಗುಪ್ಪ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.